Hi friends, welcome back to my channel. Friends, ಇವತ್ತು ಚಿಕನ್ ಶವರ್ಮ ಹೇಗೆ ಮಾಡೋದಂತ ನೋಡುವ. ತುಂಬ ಈಸಿಯಾಗಿರುವಂತಹ ರೆಸಿಪಿ. ಹಾಗೆ ಯಾರೆಲ್ಲ ಮನೆಯಲ್ಲೇ ಸಿಂಪಲ್ಲಾಗಿ ಚಿಕನ್ ಶವರ್ಮ ಮಾಡಬೇಕು ಅಂದ್ಕೊಂಡಿದ್ದೀರಾ, ಸೊ ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ. ನಾನಿಲ್ಲಿ ಒಂದು ಬೌಲಿಗೆ 2 ಕಪ್ಪಷ್ಟು ಮೈದಾ ಹಿಟ್ಟನ್ನು ಹಾಕ್ಕೊಂಡಿದ್ದೇನೆ. ಅದಕ್ಕೆ ಬೇಕಾಗಿರುವಂಥ ಉಪ್ಪು ಕೂಡ ಸ್ವಲ್ಪ ಹಾಕ್ಕೊಂಡಿದ್ದೇನೆ. ಇದನ್ನು ಇನ್ನು ನಾವು ಸ್ವಲ್ಪ ನೀರು ಹಾಕಿ ಚಪಾತಿ ಹಿಟ್ಟಿನ ಹದಕ್ಕೆ ಕಲಸಿಟ್ಟುಕೊಂಡ್ರೆ ಆಯಿತು. ಇದು ಕಲಸಿಟ್ಟುಕೊಂಡ ಮೇಲೆ ಒಂದು 2 ಗಂಟೆ ಆದರೂ ಇದನ್ನು ಸಟ್ಟಾಗಲಿಕ್ಕೆ ಬಿಡಬೇಕು. ನಾನಿಲ್ಲಿ ಕಲಸಿಟ್ಟುಕೊಂಡಿದ್ದೇನೆ. ಇದನ್ನು 2 ಗಂಟೆಯಷ್ಟು ನಾನು ಸಟ್ಟಾಗಲಿಕ್ಕೆ ಇಟ್ಟಿದ್ದೇನೆ. ಹಾಗೆ ಇಲ್ಲಿ ನಾನು 400 ಗ್ರಾಮಷ್ಟು ಬ್ರೆಸ್ಟ್ ಪೀಸ್ ತಗೊಂಡಿದ್ದೇನೆ. ಇದನ್ನು ಸಣ್ಣಗೆ ಕಟ್ ಮಾಡಿಕೊಂಡಿದ್ದೇನೆ. ಇದಕ್ಕೆ ನಾನಿಲ್ಲಿ ಒಂದು ಅರ್ಧ ಲಿಂಬೆ ರಸ ಹಾಕ್ತಾ ಇದ್ದೇನೆ. ಹಾಗೆ ಇಲ್ಲಿ ಒಂದು 1/4 ಸ್ಪೂನಷ್ಟು ಕಾಯಿಮೆಣಸು ಪೇಸ್ಟ್, ಹಾಗೆ ಇಲ್ಲಿ ಒಂದು ಅರ್ಧ ಸ್ಪೂನಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟ್. ನೆಕ್ಸ್ಟ್ ಇಲ್ಲಿ ಎಲ್ಲ ಅರ್ಧ ಅರ್ಧ ಸ್ಪೂನಷ್ಟೇ ಹಾಕ್ತಾ ಇದ್ದೇನೆ. ಕರಿಮೆಣಸಿನ ಹುಡಿ, ಹಾಗೆ ಜೀರಾ ಹುಡಿ, ಹಾಗೆ ಧನಿಯಾ ಹುಡಿ. ಅದರಲ್ಲಿ ಮೆಣಸಿನ ಹುಡಿ ಮಾತ್ರ ನಾನಿಲ್ಲಿ 1 ಸ್ಪೂನಷ್ಟು ಹಾಕ್ತಾ ಇದ್ದೇನೆ. ಆಮೇಲೆ ಅರ್ಧ ಸ್ಪೂನಷ್ಟು ಗರಂ ಮಸಾಲ ಪೌಡರ್, ಹಾಗೆ ಒಂದು ಸ್ವಲ್ಪ ಹಳದಿ. ನೆಕ್ಸ್ಟ್ ಇದಕ್ಕೆ ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪು. ಇದೆಲ್ಲವನ್ನು ಹಾಕಿ ಮಿಕ್ಸ್ ಮಾಡಿ. ನಾನಿದು ಮ್ಯಾರಿನೇಟ್ ಆಗಲಿಕ್ಕೆ ಇಡ್ತಾ ಇಲ್ಲ. ನಿಮ್ಮ ಪೀಸಸ್ ದೊಡ್ಡ ಪೀಸಲ್ಲಿ ನೀವು ಒಂದು ಚಿಕನ್ ಹಾಗೆ ರೆಡಿ ಮಾಡೋದಾದರೆ ಸೊ ಅದನ್ನು ಮಾತ್ರ ನೀವು ಒಂದು ಹಾಫ್ ಆನ್ ಅವರ್ ಆದರೂ ಮ್ಯಾರಿನೇಟ್ ಆಗಲಿಕ್ಕೆ ಇಡಿ. ಇದು ಪೀಸ್ ಸಣ್ಣದಾಗಿರೋದ್ರಿಂದ ನಾನು ಇದು ಮ್ಯಾರಿನೇಟ್ ಆಗಲಿಕ್ಕೆ ಇಡ್ತಾ ಇಲ್ಲ. ಡೈರೆಕ್ಟ್ ನಾನು ಇದನ್ನು ಫ್ರೈ ಮಾಡ್ತಾ ಇದ್ದೇನೆ. ಈ ಥರ ಮಸಾಲೆ ಎಲ್ಲ ರೆಡಿ ಮಾಡಿದ ನಂತರ ನಾನಿಲ್ಲಿ ಒಂದು ಪ್ಯಾನಲ್ಲಿ ಒಂದು ಸ್ವಲ್ಪ ಆಯಿಲ್ ಹಾಕಿ ಇದನ್ನು ಫ್ರೈ ಮಾಡಿಕೊಳ್ತಾ ಇದ್ದೇನೆ. ಪೀಸಸ್ ಸಣ್ಣಗೆ ಮಾಡಿದ್ರಿಂದ ಇದೊಂದು 10 ನಿಮಿಷದಲ್ಲಿ ರೆಡಿ ಆಗ್ತದೆ. ಜಾಸ್ತಿ ಹೊತ್ತೇನು ಬೇಡ ಇದಕ್ಕೆ. ದೊಡ್ಡ ಪೀಸಲ್ಲಿ ಫ್ರೈ ಮಾಡೋದಾದರೆ ಮಾತ್ರ ತುಂಬ ಹೊತ್ತು ಬೇಕಾಗ್ತದೆ ಒಂದು ಸ್ವಲ್ಪ ಫ್ರೈ ಆಗಲಿಕ್ಕೆ. ಸೊ ನಮ್ಮ ಇಲ್ಲಿ ಚಿಕನ್ ಕೂಡ ಫ್ರೈ ಆಗಿ ರೆಡಿಯಾಗಿದೆ. ನೆಕ್ಸ್ಟ್ ಇಲ್ಲಿ ನಾನು 2 ಗಂಟೆ ಕಾಲ ಇಟ್ಟಿದ್ದೆ ನೋಡಿ ಮೈದಾ ಹಿಟ್ಟನ್ನು. ಸೊ ಅದು ಕೂಡ ಇಲ್ಲಿ ನಂದು ರೆಡಿಯಾಗಿದೆ. ಹಿಟ್ಟು ಇಲ್ಲಿ ಕರೆಕ್ಟಾಗಿ ಬಂದಿದೆ. ಸೊ ಇದನ್ನೀಗ ನಾನು ಲಟ್ಟಿಸ್ಕೊಳ್ತಾ ಇದ್ದೇನೆ. ಇದರಲ್ಲಿ ನಾನೀಗ ಫಸ್ಟ್ ಉಂಡೆ ರೆಡಿ ಮಾಡ್ತಾ ಇದ್ದೇನೆ. ಇದರಲ್ಲಿ ಒಂದು 8 ಉಂಡೆ ಬಂತು ನೋಡಿ. 2 ಕಪ್ ಮೈದಾ ಹಿಟ್ಟಲ್ಲಿ ಒಂದು 8 ಉಂಡೆ ರೆಡಿ ಆಯಿತು. ಇನ್ನು ನೆಕ್ಸ್ಟು ಚಪಾತಿ ಹಿಟ್ಟಿನ ಚಪಾತಿ ಥರವೇ ಲಟ್ಟಿಸ್ಕೊಂಡ್ರೆ ಆಯಿತು ಅಷ್ಟೇ. ಈ ಥರ ಲಟ್ಟಿಸ್ಕೊಂಡ ನಂತರ ನಾವು ಚಪಾತಿ ಹದಕ್ಕೆ ಇದನ್ನು ಕಾಯಿಸ್ಕೊಂಡ್ರೆ ಆಯಿತು. ತುಂಬ ಇದೇನು ಕೆಲಸ ಇಲ್ಲ. ನಾವು ಫಾಸ್ಟ್ ಫುಡ್ಡಲ್ಲಿ ಎಲ್ಲ ತಿನ್ನಬೇಕಾದ್ರೆ ಅವರು ಡೈರೆಕ್ಟ್ ಅದನ್ನು ನಮ್ಮ ರೋಟಿ ಇದೆಯಲ್ಲ ಅದನ್ನು ತೆಗೆದು ಅವರು ಡೈರೆಕ್ಟ್ ಬೆಂಕಿಗೆ ತೋರಿಸಿ ಕಾಯಿಸಿ ಕೊಡ್ತಾರೆ ಅಷ್ಟೇ. ನಾವು ಇಲ್ಲಿ ತವಾದಲ್ಲಿ ಇದನ್ನು ಕಾಯಿಸ್ಕೊಂಡ್ರೆ ಆಯಿತು. ತುಂಬ ಕೆಲಸ ಏನೂ ಇಲ್ಲ, ಅದೇ ಥರ ಬರ್ತದೆ. ಸೇಮ್ ಟು ಸೇಮ್ ನಮ್ಮ ಹೊರಗಡೆ ಹೋಗಿ ಹೇಗೆ ತಿಂತೇವೋ ಶವರ್ಮ ಅದೇ ಟೈಪಲ್ಲಿ ಬರ್ತದೆ. ಈಗ ನನ್ನ ಚಪಾತಿಯನ್ನು ಈ ರೊಟ್ಟಿಯನ್ನು ಲಟ್ಟಿಸ್ಕೊಂಡಾಗಿದೆ ನೋಡಿ. ನೆಕ್ಸ್ಟ್ ನಾನಿಲ್ಲಿ ತವಾದಲ್ಲಿ ಇದನ್ನು ಕಾಯಿಸ್ಕೊಳ್ತಾ ಇದ್ದೇನೆ. ನಾರ್ಮಲಾಗಿ ನಾವು ಚಪಾತಿ ಕಾಯಿಸೋ ಥರನೇ ಕಾಯಿಸಿಕೊಂಡ್ರೆ ಆಯಿತು, ಹೆಚ್ಚು ಕೆಲಸ ಏನಿಲ್ಲ.
ನೋಡಿ, ಒಳ್ಳೆ ರೀತಿಯಲ್ಲಿ ಬರ್ತದೆ, ಒಳ್ಳೆ ಉಬ್ಬಿ ಬರ್ತದೆ ಇದು. ನೀವು ಕಲಸಿಟ್ಕೊಳ್ತೀರಲ್ಲ, ಹಾಗಾಗಿ ಇದು ಒಳ್ಳೆ ರೀತಿಯಲ್ಲಿ ಬರ್ತದೆ. ಸೊ ನೋಡಿದ್ರಲ್ಲ, ನಮ್ಮ ರೋಟಿ ಕೂಡ ಕಾಯಿಸ್ಕೊಂಡಾಯಿತು. ನೆಕ್ಸ್ಟ್ ನಾನಿಲ್ಲಿ ಇದಕ್ಕೆ ಬೇಕಾಗಿ ಸಲಾಡ್ ರೆಡಿ ಮಾಡ್ತಾ ಇದ್ದೇನೆ. ಇಲ್ಲಿ ಎಲ್ಲ ಒಂದೊಂದು ಕಪ್ಪಷ್ಟು ನಾನು ತಗೊಂಡಿದ್ದೇನೆ. ಕ್ಯಾಬೇಜ್, ಕ್ಯಾರೆಟ್ ಹಾಗೆ ಕ್ಯಾಪ್ಸಿಕಮ್ ಮಾತ್ರ ನಾನು ಒಂದು ಸ್ವಲ್ಪ ಕಾಲು ಕಪ್ಪಷ್ಟು ತಗೊಂಡಿದ್ದೇನೆ ಅಷ್ಟೇ. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಹಾಕಿದೆ. ಇನ್ನು ಇದಕ್ಕೆ ನೆಕ್ಸ್ಟ್ ನಾವಿಲ್ಲಿ ಮೈನಸ್ ಆ್ಯಡ್ ಮಾಡುವ. ಮೈನಸ್ ಕೂಡ ಹಾಗೆ ನಾನು ಇದು ಮನೆಯಲ್ಲಿ ರೆಡಿ ಮಾಡಿದಂಥ ಮೈನಸ್. ನೀವು ಬೇಕಾದರೆ ಮನೆಯಲ್ಲಿ ಕೂಡ ರೆಡಿ ಮಾಡ್ಕೋಬೋದು ಮೈನಸನ್ನು, ಅಥವಾ ನೀವು ರೆಡಿ ಅಂಗಡಿಯಿಂದ ತಂದು ಹಾಕೋದಾದರೂ ಅದನ್ನು ಹಾಕೋಬೋದು. ನಾನು ಇಲ್ಲಿ ಮಾತ್ರ ಗಾರ್ಲಿಕ್ ಮೈನಸ್ ಹೋಮ್ ಮೇಡೇ ಮಾಡಿದ್ದೆ. ಸೊ ಈ ಥರ ಮೈನಸ್ ಹಾಕಿ ರೆಡಿ ಮಾಡಿದರೆ ಆಯಿತು. ನಾನು ಸ್ವಲ್ಪ ಮೈನಸನ್ನು ಒಂದು ಸ್ವಲ್ಪ ದಪ್ಪ ಹದದಲ್ಲಿ ಇಟ್ಕೊಂಡಿದ್ದೆ. ಅದು ಸಲಾಡ್ಗೆ ಮಿಕ್ಸ್ ಮಾಡಬೇಕಾದ್ರೆ ಎಲ್ಲಿಯಾದರೂ ತರಕಾರಿಯಲ್ಲಿ ನೀರಿನಂಶ ಇದ್ದರೆ ಒಂದು ಸ್ವಲ್ಪ ಬಿಡ್ತದೆ ಅಂತ ಹೇಳಿ. ನೆಕ್ಸ್ಟ್ ನಾನು ಇದಕ್ಕೆ ಇಲ್ಲಿ ಫ್ರೈ ಮಾಡಿ ಇಟ್ಕೊಂಡಿದ್ದೆ ಅಲ್ಲ ಚಿಕನ್, ಅದನ್ನು ಕೂಡ ಆ್ಯಡ್ ಮಾಡ್ತಾ ಇದ್ದೇನೆ. ಇದು ಆ್ಯಡ್ ಮಾಡಿದ ಮೇಲೆ ಇನ್ನೊಂದು ಸ್ವಲ್ಪ ಹೊತ್ತು ಮಿಕ್ಸ್ ಮಾಡಿದರೆ ಆಯಿತು. ನೆಕ್ಸ್ಟ್ ಇದಕ್ಕೆ ನಾನು ಕಟ್ ಮಾಡಿಕೊಂಡಂತಹ ಒಂದೇ ಈರುಳ್ಳಿ ಹಾಕಿದ್ದೇನೆ. ಇದಕ್ಕೆ ಒಂದು ಮೀಡಿಯಮ್ ಸೈಜಿನ ಒಂದು ಈರುಳ್ಳಿಯನ್ನು ಹಾಕಿದ್ದೇನೆ ಅಷ್ಟೇ. ಸೊ ಇದನ್ನು ಕೂಡ ಹಾಕಿ ಮಿಕ್ಸ್ ಮಾಡ್ತಾ ಇದ್ದೇನೆ. ನೋಡಿದ್ರಲ್ಲ, ನಮ್ಮ ಶವರ್ಮಕ್ಕೆ ಹಾಕುವಂತಹ ಮಸಾಲ ರೆಡಿ ಆಯಿತು ನೋಡಿ. ನೆಕ್ಸ್ಟ್ ಇಲ್ಲಿ ನಾನು ಒಂದು ಬಟರ್ ಪೇಪರ್ ತಗೊಂಡು ಅದರ ಮೇಲೆ ಈ ಥರ ಒಂದು ರೊಟ್ಟಿ ಇಟ್ಟು ಅದಕ್ಕೆ ಒಂದು ಸ್ವಲ್ಪ ಮೈನಸನ್ನು ಈ ಥರ ಸ್ಪ್ರೆಡ್ ಮಾಡ್ತಾ ಇದ್ದೇನೆ. ಈ ಥರ ಸ್ಪ್ರೆಡ್ ಮಾಡಿ ಆದಮೇಲೆ ನಾವು ಮಾಡಿಟ್ಟಂತಹ ಮಸಾಲ ಇದೆ ನೋಡಿ ಸಲಾಡ್. ಸೊ ಅದನ್ನು ಇದಕ್ಕೆ ಆ್ಯಡ್ ಮಾಡಿದರೆ ಆಯಿತು. ಆದಮೇಲೆ ಹೀಗೆ ಈ ಥರ ಇದನ್ನು ಫೋಲ್ಡ್ ಮಾಡಿಕೊಂಡ್ರೆ ಆಯಿತು. ತುಂಬ ಈಸಿಯಾಗಿದೆ ಇದು ರೆಡಿ ಮಾಡಲಿಕ್ಕೆ. ಅದು ಹೆಚ್ಚೇನು ಕೆಲಸ ಇಲ್ಲ, ತುಂಬ ಐಟಮ್ಸ್ ಬೇಕಾಗಿಲ್ಲ. ಹಾಗಾಗಿ ನಿಮಗೆ ಇದು ನೀವು ಮನೆಯಲ್ಲಿ ಖಂಡಿತ ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬ ಒಳ್ಳೆ ರೀತಿಯಲ್ಲಿ ಬರ್ತದೆ. ನಮ್ಮ ಮನೆಯಲ್ಲಿ ಅಂತೂ ಮಕ್ಕಳಿಗೆಲ್ಲ ತುಂಬ ಖುಷಿಯಾಗಿತ್ತು ಶೋರ್ಮಾ, ಎಲ್ಲರೂ ತುಂಬ ಇಷ್ಟಪಟ್ಟು ತಿಂದಿದ್ದರು. ಸೊ ನೀವು ಕೂಡ ಈ ರೆಸಿಪಿಯನ್ನು ಒಂದು ಸಲ ಟ್ರೈ ಮಾಡಿ ನೋಡಿ ಹೇಗಾಗ್ತದೆ ಅಂತ ಹೇಳಿ. ನೋಡಿದ್ರಲ್ಲ, ಈ ಥರ ಬಂದಿತ್ತು ನನ್ನ ಶೋರ್ಮಾ ಎಲ್ಲ. ಸೊ ನೀವು ಕೂಡ ಟ್ರೈ ಮಾಡಿ ನೋಡಿ, ನನಗೆ ಕಮೆಂಟ್ಸಲ್ಲಿ ಹೇಳಿ ತಿಳಿಸಿ ಹೇಗಾಗಿದೆ ಅಂತ. ಸೊ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಫಸ್ಟ್ ಟೈಮ್ ಯಾರಾದರೂ ನೋಡ್ತಾ ಇದ್ದರೆ ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.